ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು, ಹೊಸ ವರದಿಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಒಂದು ಕಾರ್ಯಕ್ರಮ ಈ ಹಮ್ಮಿಕೊಂಡಿದ್ದು ಅಂತ ತಮಗೆ ವರದಿ ಸಲ್ಲಿಸ್ತಾ ಇದ್ದೀವಿ. ವಿಕಲಚೇತನರು ತಮ್ಮ ಹಕ್ಕುಗಳನ್ನು ಪಡೆದುಕೊಂಡು ಘನತೆ ಮತ್ತು ಗೌರವದಿಂದ ಬದುಕಬೇಕು ಎಂದು RPD task force ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿಯವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಕಾರ್ಯಕ್ರಮ ಎಲ್ಲಿ ನಡೆದೆ ಅಂದರೆ, ದಿನಾಂಕ 26/5/2025ರಂದು ಮುದ್ಗಲ್ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕಾ ಪಂಚಾಯಿತಿ ಲಿಂಗಸುಗೂರು ಮತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ರಾಯಚೂರು ಇವರುಗಳ ಸಹಯೋಗದಲ್ಲಿ ವಿಕಲಚೇತನರು ಮತ್ತು ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರಿಗೆ ಹಮ್ಮಿಕೊಂಡಿದ್ದ ಸಮುದಾಯ ಆಧಾರಿತ ಪುನರ್ವಸತಿ 10 ಹೆಜ್ಜೆಗಳ ಮಾಹಿತಿ ಕಾರ್ಯಾಗಾರದಲ್ಲಿ ಈ ಒಂದು ಅಭಿಪ್ರಾಯವನ್ನು ಸುರೇಶ್ ಭಂಡಾರಿಯವರು ವ್ಯಕ್ತಪಡಿಸಿದ್ದಾರೆ. ವಿಕಲಚೇತನರ ಹಕ್ಕುಗಳ ಕಾಯ್ದೆ 2016ರ ಮಾಹಿತಿಯ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ವಿಕಲಚೇತನರ RPD task force ಸಮಿತಿಯ ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಮುದ್ಗಲ್ರವರು ಮಾತನಾಡಿ, ವಿಕಲಚೇತನರು ಮತ್ತು ಅವರ ಆರೈಕೆದಾರರು ವಿಕಲಚೇತನರ ಹಕ್ಕುಗಳ ಕಾಯ್ದೆ ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕ ಸಬಲೀಕರಣಗೊಳ್ಳುವ ಮೂಲಕ ಸಮಾಜದಲ್ಲಿ ಘನತೆ ಮತ್ತು ಗೌರವದಿಂದ ಜೀವನ ಮಾಡಬೇಕು.
ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಸರ್ಕಾರದ ಅನೇಕ ಯೋಜನೆಗಳು ಈಗಾಗಲೇ ಮನೆ ಬಾಗಿಲಿಗೆ ತಲುಪುವಂತೇಳಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರು, ವಿದ್ಯುದ್ದೇಶ ಪುನರ್ವಸತಿ ಕಾರ್ಯಕರ್ತರನ್ನು ಹೇಳಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ.
ಸಮಾಜದಲ್ಲಿ ವಿಕಲಚೇತನರ ಮೇಲೆ ದೌರ್ಜನ್ಯಗಳಾದಾಗ ಕಾನೂನಿನ ಮೊರೆ ಹೋಗುವ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಲು ಮುಂದಾಗಬೇಕೆಂದರು. ಲಿಂಗಸೂರು ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ MRW Nagaraj ಜಾವೂರವರು ಮಾತನಾಡಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ದೊರಕುವ ಯೋಜನೆಗಳ ಮಾಹಿತಿ ನೀಡಿ ಎಲ್ಲ ವಿಕಲಚೇತನರು ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದರು.
ಆದರೆ ಏನಾಗುತ್ತಪ್ಪ ಅಂತಂದ್ರೆ, ಅಂಗವಿಕಲರು ಹೊಸ ಒಂದು ಮಾಧ್ಯಮ ತಂದ್ರು ಇಷ್ಟೇ. ಈಗೇನಾಗೈತಪ್ಪ ಅಂತಂದ್ರೆ, ನೀವು ನಮ್ಮ ಅಂಗವಿಕಲರು ಏನಂದ್ರೆ, ಈಗ ಮನೆ ಸರ್ವೆ ಬಂದಾಗ ಏನ್ ಹೇಳ್ತಾರೆ, ಅಂಗವಿಕಲ ಮಗು ಮನ್ಯಾಗಿದ್ರೇನ ಇಲ್ಲ ಅಂತ ಹೇಳ್ತಾರೆ.
ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ವಿರೂಪಾಕ್ಷಯ್ಯ ಕಾಳಾಪುರ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಕಾಳಾಪುರ್ ಇವರು ನೆರವೇರಿಸಿದರು.
ಈಗಾಗಲೇ ಆಲ್ರೆಡಿ UID card ಇರೋದು 6,500 ಜನ. ನಮ್ಮ ಕಾರ್ಯಕರ್ತರು ಸರ್ವೆ ಮಾಡಿದಂದ್ರೆ 4,800 ಜನ.
ಕಾರ್ಯಕ್ರಮದಲ್ಲಿ ಮುದಗಲ್ ನಗರ ಪುನರ್ವಸತಿ ಕಾರ್ಯಕರ್ತರಾದ ಶ್ರೀಮತಿ ರೋಜ್ ಮೇರಿ ಬನ್ನಿಗೋಳ್, ಗ್ರಾಮ ಪಂಚಾಯಿತಿ ಕಾರ್ಯಕರ್ತರಾದ ಶ್ರೀ ಹುಸೇನ್ ಬಾಷಾ
ಅದಕ್ಕಾಗಿ ಯಾರು ಕೂಡ ನಿಮ್ಮ ಮನ್ಯಾಗ ಅಂಗವಿಕಲ ಮಗು ಇತ್ತಪ್ಪ ಅಂತಂದ್ರೆ ಇಲ್ಲ ಅಂತ ಹೇಳ್ಬೇಡ್ರಿ.
ಸುಮ್ಮನೆ ಹೇಳೋದು ಬಿಟ್ಟು ಅದನ್ನೆಲ್ಲ ನೀವು ಅಪ್ಡೇಟ್ ಮಾಡಿಸಿದ್ರಪ್ಪ ಅಂದ್ರೆ ಆ ಒಂದು ಹೋಗಿ ಸರ್ಕಾರದ ಈಗ ಹೆಂಗೆ SC ST ಅಂತ ಮಾಡಿದ್ರೆ ಆ ಥರ ನಮಗೆ ಅಂಗವಿಕಲಕ್ಕೂ ಒಂದು ವಿಭಾಗ ಐತೆ.
ದೇವರ ಭೂಪೂರ್ ಗ್ರಾಮ ಪಂಚಾಯತಿ ಕಾರ್ಯಕರ್ತರಾದ ಶ್ರೀ ಅಮರೇಶ್ ಐದುಬಾವಿ ಸೇರಿದಂತೆ ಮುದಗಲ್ ಹೋಬಳಿ ಮಟ್ಟದ ಪುನರ್ವಸತಿ ಕಾರ್ಯಕರ್ತರು, ವಿಕಲಚೇತನರು ಹಾಗೂ ವಿಕಲಚೇತನ ಆರೈಕೆದಾರರು ಭಾಗವಹಿಸಿದ್ದರು.
ಆ ಇದ್ರ ಮೇಲೆ ಎಲ್ಲರಿಗೂ ಅನ್ಯಾಯ ಆಗ್ತದೆ.
ಈ ವರದಿಯನ್ನು ಸುರೇಶ್ ಭಂಡಾರಿ ಮುದಗಲ್ ಅವರು, ರಾಜ್ಯಾಧ್ಯಕ್ಷರು RPD task force Lingsugur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಅದಕ್ಕಾಗಿ ಎಲ್ಲರೂ ಕೂಡ ಅಂಗವಿಕಲರು ಅಂತ ಹೇಳ್ಬೇಕು. ಸರ್ಕಾರಿ ಯೋಜನೆಗಳು ಏನೇನಂತಪ್ಪ ಅಂದ್ರೆ ಬಸ್ ಪಾಸು, ಆಶ್ರಯ ಯೋಜನೆ ಮನೆ, ಆಮೇಲೆ ಪುರಸಭೆ, ಪಟ್ಟಣ ಪಂಚಾಯತಿ, ನಗರಸಭೆ, ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ ಹಾಗೂ ಶಾಸಕರ ಅನುದಾನದಲ್ಲಿ ಸಾಕಷ್ಟು ಅನುದಾನ ಐತೆ.
ಅವರಿಗೆ ಧನ್ಯವಾದಗಳು.
ಎಲ್ಲ ಸೇರಿಸಿದ್ರು 1 ಕೋಟಿ ಅವರು ಕೊಡಲ್ಲ. ಕೇಳಬೇಕಪ್ಪ ಅಂತಂದ್ರೆ ನಾವು ಒಬ್ಬರು ಹೋಗಿ ಕೇಳಿದ್ರೆ ಯಾರು ಕೊಡಲ್ಲ. ಒಂದು ಸಂಘಟನೆ ಅಂತ ಇರಬೇಕು. ಅದಕ್ಕಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ, ನಗರಸಭೆಯಲ್ಲಿ ಆರೈಕೆದಾರರ ಗುಂಪು, ಅಂಗವಿಕಲರ ಗುಂಪು ಅಂತೇಳಿ ಎರಡು ಮಾಡ್ಬೇಕಂತೇಳಿ ಸರ್ಕಾರ ಈಗಾಗಲೇ ಆದೇಶ ಮಾಡಿದೆ. ಮಾಡ್ಕೊಂಡು ನೀವೇನು ಬರೀ ಸಂಘ ಮಾಡಿ ಮನೆ ಕುಂತ್ರಲ್ಲ, ನೀವು ಸಂಘ ತಿಂಗಳ ತಿಂಗಳ ಮೀಟಿಂಗ್ ಮಾಡ್ಬೇಕು. ಅದರಲ್ಲಿ ಏನಾಯ್ತು ಏನು, ಈಗ ರೋಜ್ ಮೇಲೆ ಒಬ್ಬ ಕೇಳಿದ್ರೆ ಯಾರು ಕೊಡಲ್ಲ. ಆಕೆ ಜೊತೆ ನೀವು 10 ಮಂದಿ ಸಂಘಟನೆ ಮಾಡ್ಕೊಂಡು ಹೋದ್ರಪ್ಪ ಅಂತಂದ್ರೆ ಅವ್ರು ಅವಾಗ ಆಫೀಸರ್ ಅದಕ್ಕೆ ಹೆದರ್ಕೊಂತಾರೆ. ಅದಕ್ಕಾಗಿ ಸಂಘಟನೆ ಮುಖಾಂತರ ಸರ್ಕಾರ ಸೌಲಭ್ಯ ಪಡ್ಕೋಬೇಕು. ಈಗ ಒಬ್ಬ ಅಂಗವಿಕಲ ಮಹಿಳೆ, ಅಂಗವಿಕಲ ಪುರುಷ, ಸಾಮಾನ್ಯ ಪುರುಷನ ಮದುವೆ ಆದ್ರೆ 50,000 ರೂಪಾಯಿ ಸಹಾಯಧನ ಇದೆ. ಆಮೇಲೆ ನಿಮ್ಮ ಮಕ್ಕಳು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ಬೇಕಂತಂದ್ರೆ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ, ಆನಂತರ ಮೆರಿಟ್, ಇವು ಮೂರು ಜೊತೆಗೆ ನಿಮ್ಮ ಹುಡುಗ ಎಲ್ಲಾದ್ರೂ KS IS ಓದಲು ಹೋದ್ರೆ ಅವನಿಗೆ ಕೂಡ ಅಮೌಂಟ್ ಕೊಡುವಂಥ ವ್ಯವಸ್ಥೆ ಐತಿ. ಆನಂತರ ಯಂತ್ರಚಾಲಿತ ವಾಹನ, ಸಾಧನ ಸಲಕರಣೆ, ಇನ್ನಿತರ ಅನೇಕ ಯೋಜನೆಗಳದಾವ. ಅದನ್ನು ಎಲ್ಲರೂ ಪಡ್ಕೋಬೇಕಂತೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸೊ ಎಲ್ಲರಿಗೂ ನಮಸ್ಕಾರ. ವಿಕಲಚೇತನ ಸಬಲೀಕರಣ ಇಲಾಖೆ, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ವಿಕಲಚೇತನರಿಗೆ ಮತ್ತು ವಿಕಲಚೇತನ ಪಾಲಕರಿಗೆ ಮತ್ತು ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಈ ಒಂದು 10 ಹೆಜ್ಜೆಗಳ ಮಾಹಿತಿ ಕಾರ್ಯವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಮಾಹಿತಿ ಕಾರ್ಯಾಗಾರದ ವೇದಿಕೆಯಲ್ಲಿ ಉಪಸ್ಥಿತ ಎಲ್ಲ MRWಗಳೇ, VRWಗಳೇ ಮತ್ತು ಎಲ್ಲ ವಿಕಲಚೇತನ ಮುಖಂಡರೇ, ತಾಯಂದಿರೇ ಮತ್ತು ವಿಕಲಚೇತನರ ಪಾಲಕರೇ. ಸೊ ಯಾಕೆ ಈ ರೀತಿಯ ಕಾರ್ಯಕ್ರಮಗಳಿಗೆ ಅವಶ್ಯಕತೆ ಇದೆ ಅಂದರೆ, ಇವತ್ತು ಯಾವುದೇ ವ್ಯಕ್ತಿ ಇವತ್ತು ಸಮಾಜದಲ್ಲಿ ಜೀವನ ಮಾಡಬೇಕಂದ್ರೆ ಅವರಿಗೆ ವಿಶೇಷವಾದ ಒಂದು ಹಕ್ಕುಗಳಿರಬೇಕಾಗ್ತದೆ, ಆ ವಿಶೇಷ ಒಂದು ಯೋಜನೆಗಳು ಅವಶ್ಯಕವಾಗಿರ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಸರ್ಕಾರ ಇವತ್ತು ನಮ್ಮ ದೇಶದಲ್ಲಿ ಅತ್ಯಂತ ದುರ್ಬಲ ವ್ಯಕ್ತಿಗಳಿಗೆ, ದುರ್ಬಲ ಸಮಾಜಕ್ಕೆ ವಿಶೇಷವಾದ ಒಂದು ಕಾನೂನನ್ನು ಜಾರಿಗೆ ತಂದು ಆ ದುರ್ಬಲ ಸಮುದಾಯವನ್ನು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಮೇಲೆತ್ತಲಿಕ್ಕೆ ಒಂದು ಅನೇಕ ರೀತಿಯ ಕಾನೂನುಗಳನ್ನು ಇವತ್ತು ಜಾರಿಗೆ ತಂದಿದೆ. ಸೊ ಹಾಗಾಗಿ ವಿಕಲಚೇತನರು ಕೂಡ ಈ ಸಮಾಜದಲ್ಲಿ ಅತ್ಯಂತ ದುರ್ಬಲವಾದ ವ್ಯಕ್ತಿಗಳು. ಸೊ ಅವರು ಕೂಡ ಈ ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಕೂಡ ಇವತ್ತು ಭಾಳ ಹಿಂದುಳಿದ ಜನ. ಸೊ ಹಾಗಾಗಿ ಅವ್ರನ್ನು ಕೂಡ ಅಭಿವೃದ್ಧಿಪಡಿಸಬೇಕು, ಅವ್ರು ಕೂಡ ಸಬಲೀಕರಣಗೊಳಿಸಬೇಕು, ಸಮಾಜದಲ್ಲಿ ಅವರು ಕೂಡ ಘನತೆ ಮತ್ತು ಗೌರವ ಜೀವನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳಬೇಕು. ಸರ್ಕಾರ ಏನು ಮಾಡಿದೆ ಅಂದರೆ ಇವತ್ತು ವಿಕಲಚೇತನ ವಿಶೇಷವಾಗಿ ಇವತ್ತೊಂದು ಕಾಯ್ದೆಯನ್ನು ಜಾರಿಗೆ ತಂದಿದೆ. ಸೊ ಕಾಯ್ದೆ ಹೆಸರು ಏನಪ್ಪ ಅಂತಂದರೆ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2016. ಸೊ ಈ ಕಾಯ್ದೆಯನ್ನು 2016 ಡಿಸೆಂಬರ್ 27ರಲ್ಲಿ ಜಾರಿಗೆ ತಂದಿದೆ.
ಹಲೋ,
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಒಂದು ಕಾಯ್ದೆಯನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸುವಂಥ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ.
ಇನ್ನೊಂದು 10 ನಿಮಿಷ. ಹಲೋ, ಇನ್ನೊಂದು 10 ನಿಮಿಷ ಇನ್ನೊಂದು ಹತ್ತು ನಿಮಿಷ ಬರ್ತೀನಿ ತಗೋ, ಫೋನ್ ಮಾಡಿ.
ಸೊ ಹಾಗಾಗಿ ಈ ಒಂದು ಕಾಯ್ದೆಯನ್ನು ಸಂಪೂರ್ಣ ಅನುಷ್ಠಾನಗೊಳಿಸಬೇಕಂದ್ರೆ ಮುಖ್ಯವಾಗಿ ನಮ್ಮ ಎಲ್ಲರಲ್ಲಿ ಕೂಡ ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ಇರಬೇಕಾಗ್ತದೆ. ಸೊ ನಮ್ಮಲ್ಲಿ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂತಂದರೆ ನಾವು ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸೊ ಇವತ್ತು ಎಲ್ಲ ತಿಳ್ಕೊಳ್ತೀವಿ ಅಂತ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಸ್ವಲ್ಪ ಮಟ್ಟಿಗೆ ನಾವು ಇದರ ಕಾಯ್ದೆ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ನಾವು ನಮ್ಮ ಹಕ್ಕುಗಳನ್ನು ಪಡೆದುಕೊಂಡು ನಾವು ಕೂಡ ಇತರರಂತೆ ಗೌರವ ಜೀವನ ಸಾಗಲಿಕ್ಕೆ ಅನುಕೂಲ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸಂಕ್ಷಿಪ್ತವಾಗಿ ಎಲ್ಲವೂ ಹೇಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಎಲ್ಲ ಹೇಳ್ಬೇಕಂದ್ರೆ ಸುಮಾರು 2 ದಿವಸ ಬೇಕಾಗ್ತದೆ ಕಾಯ್ದೆ ಹೇಳ್ಬೇಕಂದ್ರೆ. ಸೊ ಅಲ್ಲಿ ಏನು ಮುಖ್ಯ ಅಂಶ, ನಮ್ಗೇನು ಮುಖ್ಯವಾಗಿ ಏನು ಬೇಕಾಗಿದೆ ಅದ್ರ ಬಗ್ಗೆ ಮಾತ್ರ ನಾನು ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೇನೆ. ಸೊ ಈ ಕಾಯ್ದೆಯನ್ನು ಸುಮಾರು 8 ತತ್ವಗಳ ಆಧಾರದ ಮೇಲೆ ಇವತ್ತು ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಸೊ ಮೊದಲನೇದಾಗಿ ಘನತೆ ಮತ್ತು ವೈಯಕ್ತಿಕ ಆಯ್ಕೆಯನ್ನು ಮಾಡೋದು. ಸೊ ಎಲ್ಲ ವಿಕಲಚೇತನರು ತಮ್ಮ ಘನತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ತಮಗೆ ಬೇಕಾದಂಥ ವ್ಯವಸ್ಥೆಯನ್ನು, ಸೌಲಭ್ಯವನ್ನು, ತಮ್ಮ ಸ್ವಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಅವರಿಗೆ ಹಕ್ಕನ್ನು ಇವತ್ತು ಕಾಯ್ದೆಯಲ್ಲಿ ಕೊಡಲಾಗಿದೆ. ಸೊ ಅದಕ್ಕೆ ಭೇದ ಭಾವ ಇಲ್ಲದಿರೋದು. ಸೊ ನಮ್ಮಲ್ಲಿ ಯಾವುದೇ ರೀತಿಯ ವಿಕಲಚೇತನ ಭೇದ ಭಾವ ಇಲ್ಲದಂತೆ ನೋಡಿಕೊಳ್ಳೋದು ಕೂಡ ಈ ಒಂದು ಕಾಯ್ದೆಯ ಮುಖ್ಯ ಗುರಿಯಾಗಿದೆ. ಸಂಪೂರ್ಣವಾಗಿ ಮತ್ತು ಸಕ್ರಿಯವಾಗಿ ಭಾಗವಹಿಸಲು. ಸೊ ವಿಕಲಚೇತನರು ಸಮಾಜದಲ್ಲಿ ಎಲ್ಲ ರಂಗಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು, ಅವರಿಗೆ ಸಮಾಜದಲ್ಲಿ ಸಮಾನವಾದ ಹಕ್ಕನ್ನು ಸಿಗಬೇಕಂತ ಹೇಳ್ಬಿಟ್ಟು ಕಾಯ್ದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಆ ರೀತಿಯ ಸಂಪೂರ್ಣವಾದ ಜವಾಬ್ದಾರಿ ಇಟ್ಟುಕೊಂಡು ಅವರಿಗೆ ಬೇಕಾದ ಪೂರ್ವ ವ್ಯವಸ್ಥೆಯನ್ನು ಮಾಡಬೇಕು.
ಸೊ ಸಹಜ ವ್ಯತ್ಯಾಸ ಮತ್ತು ವೈವಿಧ್ಯತೆಯನ್ನು ಗೌರವಿಸುವುದು. ಸೊ ಸಹಜವಾಗಿ ವಿಕಲಚೇತನ
ಈ ಇಂಥ ಒಂದು ಸಮಸ್ಯೆಗಳು ಹೇಳಿದ್ರೆ ಅವರು ನಿಮಗೆ ಹೆಲ್ಪ್ ಮಾಡಿ ಅಂತ ಒಂದು ಕಾರ್ಡ್ ಮಾಡಿಸ್ಲಿಕ್ಕೆ ಮುಂದೆ ಬರ್ತಾರೆ. ಮತ್ತೇನಪ್ಪಾ ಅಂತಂದ್ರೆ ಒಂದು ವಾಸಸ್ಥಳ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇವು ಕಡ್ಡಾಯವಾಗಿ ಇರಲೇಬೇಕು. ಈಗಾಗಲೇ ನಮ್ಮ ಇಲಾಖೆಯಿಂದ ಆನ್ಲೈನ್ ಅರ್ಜಿಗಳನ್ನು ಕರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ನಗರ ಮತ್ತು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ನಿಮ್ಮ ಮಕ್ಕಳಿಗೆ ಇಂಥ ಯೋಜನೆಗಳಿಗೆ ಅರ್ಜಿ ಹಾಕಂತ ಹೇಳ್ತಾರೆ. ಆ ಸಮಯದಲ್ಲಿ ತಂದೆ ತಾಯಂದಿರು ಆ ಒಂದು ಜಾತಿ ಆದಾಯ ಪ್ರಮಾಣ ಪತ್ರದ ಅವಧಿ ಮೀರಿರುತ್ತೆ, ಅಂದ್ರೆ 5 ವರ್ಷಗಳವರೆಗೆ ಹಲವುಗಳನ್ನ ಕೂಲಂಕುಷವಾಗಿ ಪರೀಕ್ಷೆ ಮಾಡಿಕೊಳ್ಬೇಕು. ಒಂದು ವೇಳೆ 5 ವರ್ಷ ಪೂರ್ಣಗೊಂಡಿದ್ದೇ ಆದಲ್ಲಿ ಪುನಃ ನೀವು ಅವುಗಳನ್ನ ರಿನ್ಯೂವಲ್ ಮಾಡಿಕೊಂಡು, ಅಂದ್ರೆ ಪುನಃ ಅರ್ಜಿಗಳನ್ನ ಹಾಕಿ ಅವುಗಳನ್ನ ತೆಗೆದುಕೊಂಡು ಎಲ್ಲೆಲ್ಲಾರು ಕಡ್ಡಾಯವಾಗಿ ಬೇಕಾಗುತ್ತೆ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದು. ಹಾಗಾಗಿ ಯಾರೇ ಯಾವುದೇ ಒಂದು ಅರ್ಜಿಗಳನ್ನ ಹಾಕುವ ಪೂರ್ವದಲ್ಲಿ ಇವೆಲ್ಲ ದಾಖಲಾತಿಗಳನ್ನು ತಾವೆಲ್ಲರೂ ಸಿದ್ಧತೆಯಲ್ಲಿ ಇಟ್ಕೊಳ್ಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀನಿ. ಹೀಗಾಗಿ ಈ ಒಂದು ಕಾರ್ಯಾಗಾರದಲ್ಲಿ ಇಲಾಖೆಯ ಒಂದು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥ ಶ್ರೀಯುತ ನಾಗರಾಜ್ ನಾಡಗೌಡ್ರ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಈ ಒಂದು ತರಬೇತಿಯ ಒಂದು ಕಾರ್ಯಾಗಾರದಲ್ಲಿ ನಮ್ಮ ವಿಕಲಚೇತನರ 2016ರ ಕಾಯ್ದೆ ಕುರಿತು ಶ್ರೀಯುತ ಸುರೇಶ್ ಪಿ ಭಂಡಾರಿ, ರಾಜ್ಯಾಧ್ಯಕ್ಷರು RPD task force ಅವರು ಈ 2016ರ ಕುರಿತು ಮಾಹಿತಿಯನ್ನ ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.